ಕೇದಾರನಾಥ ದೇವಾಲಯದ ಬಾಗಿಲು ಯಾವಾಗ ತೆರೆಯಲಾಗ್ತದೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಸಿಕ್ಕಿದೆ, ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ. ಅದ್ರ ಬಗ್ಗೆನೇ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಕೇದಾರನಾಥ ದೇವಾಲಯಕ್ಕೆ ನೀವೇನಾದ್ರೂ ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ರೆ, ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳ ಯಾವುದೇ ಸ್ಥಳವನ್ನು ನೀವು ಭೇಟಿ ನೀಡಲಿಕ್ಕೆ ಪ್ಲಾನ್ ಮಾಡ್ತಿದ್ರು ಕೂಡ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಮೊದಲಿಗೆ ನೀವು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಉತ್ತರಾಖಂಡ್ನಲ್ಲಿ 4 ಚಾರ್ಧಾಮ್ ಕ್ಷೇತ್ರಗಳಿವೆ. ಭಾರತದ ಚಾರ್ಧಾಮ್ ಕ್ಷೇತ್ರಗಳು ಬೇರೆ, ಉತ್ತರಾಖಂಡ ಚಾರ್ಧಾಮ್ ಕ್ಷೇತ್ರಗಳು ಕೂಡ ಬೇರೆ. ಭಾರತದ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ದ್ವಾರಕ, ಉತ್ತರಾಖಂಡ ಬದ್ರಿನಾಥ ಮತ್ತೆ ರಾಮೇಶ್ವರಂ, ಇನ್ನೊಂದು ಪುರಿ ಜಗನ್ನಾಥ, ಒಡಿಸ್ಸಾದ ಪುರಿ ಜಗನ್ನಾಥ. ಇದು ಭಾರತದ ಚಾರ್ಧಾಮ್ ಕ್ಷೇತ್ರಗಳು. ಉತ್ತರಾಖಂಡ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಬದ್ರಿನಾಥ್ ಬರ್ತದೆ, ಆದ್ರೆ ಇದಲ್ಲದೆ ಇನ್ನು ಕೇದಾರ್ನಾಥ್, ಗಂಗೋತ್ರಿ, ಯಮುನೋತ್ರಿ ಇದೆ. ಇದು ಉತ್ತರಾಖಂಡ ಚಾರ್ಧಾಮ್ ಕ್ಷೇತ್ರಗಳು. ಈ ಉತ್ತರಾಖಂಡ ಚಾರ್ಧಾಮ್ ಕ್ಷೇತ್ರಗಳು ನೋಡಿ, ವರ್ಷದ ಎಲ್ಲ ಸಮಯದಲ್ಲಿ ಓಪನ್ ಇರೋದಿಲ್ಲ. ಕೇವಲ 6 ತಿಂಗಳ ಕಾಲ ಮಾತ್ರ ದೇವಾಲಯದ ಬಾಗಿಲನ್ನು ತೆರೆಯಲಾಗ್ತದೆ. ಇನ್ನು 6 ತಿಂಗಳ ಕಾಲ ದೇವಾಲಯದ ಬಾಗಿಲನ್ನು ಮುಚ್ಚಲಾಗ್ತದೆ. ಅಲ್ಲಿ ಆ ಸಮಯದಲ್ಲಿ ಹೋಗ್ಲಿಕ್ಕಾಗೋದಿಲ್ಲ, ಚಳಿಗಾಲ ಸಮಯದಲ್ಲಿ ಅಲ್ಲಿ ಹೋಗ್ಲಿಕ್ಕಾಗೋದಿಲ್ಲ. 6 ತಿಂಗಳ ಕಾಲ ಬಾಗಿಲನ್ನು ಮುಚ್ಚಲಾಗ್ತದೆ. ಹೆಚ್ಚಾಗಿ ನವೆಂಬರ್ ತಿಂಗಳಲ್ಲಿ ಬಾಗಿಲನ್ನು ಮುಚ್ಚಲಾಗ್ತದೆ. ಏಪ್ರಿಲ್ ತಿಂಗಳ ಕೊನೆ ಅಥವಾ ಮೇ ತಿಂಗಳ ಆರಂಭದಲ್ಲಿ ದೇವಾಲಯದ ಬಾಗಿಲನ್ನು ತೆರೆಯಲಾಗ್ತದೆ. ಉತ್ತರಾಖಂಡ ಚಾರ್ಧಾಮ್ ಕ್ಷೇತ್ರಗಳನ್ನು 2023ರಲ್ಲಿ ಏಪ್ರಿಲ್ ತಿಂಗಳ ಕೊನೆಯ ವಾರದಲ್ಲಿ ತೆರೆಯಲಾಗಿತ್ತು. ಈ ಬಾರಿ ಮಾತ್ರ ಈ ವರ್ಷ 2024ರಲ್ಲಿ ಯಾವಾಗ ತೆರೆಯಲಾಗ್ತದೆ ಅನ್ನೋದ್ರ ಬಗ್ಗೆ ಇದೀಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ, ಅಧಿಕೃತ ಮಾಹಿತಿ ಬಂದಿದೆ. ಇದರ ಪ್ರಕಾರ ಕೇದಾರನಾಥ ದೇವಾಲಯದ ಬಾಗಿಲನ್ನ ಮೇ 10ರಂದು ದೇವಾಲಯದ ಬಾಗಿಲನ್ನ ತೆರೆಯಲಾಗ್ತದೆ. ರಿಜಿಸ್ಟ್ರೇಷನ್ ಕೂಡ ಇದುವರೆಗೆ ಓಪನ್ ಆಗಿರಬಹುದು, ನೀವು ಚೆಕ್ ಮಾಡ್ಕೊಳ್ಬಹುದಾಗಿದೆ. ರಿಜಿಸ್ಟ್ರೇಷನ್ ಕೂಡ ಓಪನ್ ಆಗಿರ್ತದೆ. ಉತ್ತರಾಖಂಡ್ ಟೂರಿಸಂ ಅವರ ವೆಬ್ಸೈಟ್ ನ ನೀವು ಚೆಕ್ ಮಾಡ್ಕೊಳ್ಳಿ. ನೀವು ಅಲ್ಲಿ ನಾವು ಇಲ್ಲಿ ವೆಬ್ಸೈಟ್ ನ ಕೊಟ್ಟಿರ್ತೇವೆ, ಅಲ್ಲಿ ಹೋಗಿ ನೀವು ರಿಜಿಸ್ಟ್ರೇಷನ್ ನ ಮಾಡಿಸಬೇಕಾಗ್ತದೆ. ಯಾತ್ರಾ ಪಾಸನ ನೀವು ಪಾಸನ ಪಡೀಲೇಬೇಕಾಗ್ತದೆ. ಅಲ್ಲಿನ ಬಗ್ಗೆ ಸರಿಯಾದ ಮಾಹಿತಿ ತಿಳ್ಕೊಂಡೇ ನೀವು ಕೇದಾರನಾಥ ಯಾತ್ರೆನ ಮಾಡಿ. ಕೇದಾರನಾಥ ಯಾತ್ರೆ ಅಷ್ಟು ಈಸಿ ಇರೋದಿಲ್ಲ. ಹಾಗಾಗಿ ನೀವು ಕೇದಾರನಾಥ್ ಬಗ್ಗೆ ಆದಷ್ಟು ಮಾಹಿತಿಯನ್ನು ತಿಳಿದುಕೊಂಡು, ಯೂಟ್ಯೂಬಲ್ಲಿ ವೀಡಿಯೋಸ್ಗಳಿರ್ತವೆ, ಅದನ್ನೆಲ್ಲ ನೋಡ್ಕೊಂಡು ತಿಳ್ಕೊಂಡು ಮತ್ತೆ ನೀವು ಕೇದಾರನಾಥ ಯಾತ್ರೆಯನ್ನು ಮಾಡಿ. ಇನ್ನು ಉಳಿದ ಚಾರ್ಧಾಮ್ ಕ್ಷೇತ್ರಗಳ ಬಗ್ಗೆ ನೋಡೋದಾದ್ರೆ ಬದ್ರಿನಾಥನ್ನ ಮೇ 12ರಂದು ತೆರೆಯಲಾಗ್ತದೆ. ಇನ್ನು ಗಂಗೋತ್ರಿ ಮತ್ತೆ ಯಮುನೋತ್ರಿನ ಇದುವರೆಗೆ ಕನ್ಫರ್ಮ್ ಆಗಿಲ್ಲ, ಮೇ 10ರಂದು ತೆರೆಯಲಾಗಬಹುದು ಅಂತ ಹೇಳಲಾಗ್ತಾ ಇದೆ. ಇದಿಷ್ಟು ಕೇದಾರನಾಥ ಉತ್ತರಾಖಂಡ ಚಾರ್ಧಾಮ್ ಕ್ಷೇತ್ರಗಳನ್ನ ನೋಡ್ಬೇಕಂತಿರೋರಿಗೆ ಯಾವ ದಿನಾಂಕದಂದು ದೇವಾಲಯದ ಬಾಗಿಲನ್ನು ತೆರೆಯಲಾಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿಯಾಗಿದೆ. ಯಾವ್ಯಾವ ರೂಟ್ನಲ್ಲಿ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋಗಳನ್ನ ಮಾಡಲಿದ್ದೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.